ರಿಪ್ಪನ್ಪೇಟೆಯ ನಕಲಿ ದಾಖಲೆಗಳ ಸೃಷ್ಟಿಕರ್ತ ನಿರೂಪ್ ಕುಮಾರ್ ಆರ್ವಿ ಎನ್ನುವ ಗ್ರಾಮ ಪಂಚಾಯಿತಿ ಸದಸ್ಯ ರಿಪ್ಪನ್ಪೇಟೆಯ ಅಮಾಯಕರು, ತಮ್ಮ ಪಾಡಿಗೆ ತಾವು ಕೆಲಸ ಮಾಡಿಕೊಂಡಿರುವವರು, ಇವನ ಅನ್ಯಾಯದ ವಿರುದ್ಧ ಓಪನ್ ಆಗಿ ಮಾತನಾಡುವವರನ್ನು ಅದ್ಯಾವ ಪರಿ ಹಿಂಸಿಸುತ್ತಿದ್ದಾನೆ, ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಾನೆ, ಜೊತೆಗೆ ಕೆಲಸ ಮಾಡಿಕೊಡುತ್ತೇನೆ ಎಂದು ಕಾಸು ಪಡೆದುಕೊಂಡು ಹೇಗೆಲ್ಲ ವಂಚಿಸುತ್ತಿದ್ದಾನೆ ಎನ್ನುವುದಕ್ಕೆ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ಆವರಣದಲ್ಲೇ ಇವತ್ತು ಮಜಬೂತಾದ ಸಾಕ್ಷಿ ಸಿಕ್ಕಿದೆ. ಹೌದು, ರಿಪ್ಪನ್ಪೇಟೆಯ ತಮ್ಮ ಮನೆ ಹಾಗೂ ಹೊರಗಡೆ ಮರಗೆಲಸ ಮಾಡಿಕೊಂಡು ತಮ್ಮ ಪಾಡಿಗೆ ತಾವು ಜೀವನ ನಡೆಸುತ್ತಿರುವ ಪ್ರಶಾಂತ್ ಆಚಾರ್ಯ ಎನ್ನುವವರು ನಿರೂಪ್ ಕುಮಾರ್ ತಮಗೆ ಗ್ರಾಮ ಪಂಚಾಯಿತಿಯಿಂದ ಜನರಲ್ ಲೈಸೆನ್ಸ್ ಸಿಗದಂತೆ ತಡೆಯೊಡ್ಡುತ್ತಿದ್ದಾನೆ ಮತ್ತು ಜನರಲ್ ಲೈಸೆನ್ಸ್ ಸಿಗಬೇಕೆಂದರೆ ನೀನು ನನ್ನ ಹತ್ತಿರ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸುವುದರೊಂದಿಗೆ ಫೇಸ್ಬುಕ್ಕಿನಲ್ಲಿ ತನ್ನ ಬಗ್ಗೆ ಇಲ್ಲದೇ ಇರುವುದನ್ನೆಲ್ಲ ಬರೆದು ಹಾಕಬೇಕು ಎಂದು ಬ್ಲ್ಯಾಕ್ ಮೇಲ್ ಮಾಡುವುದರೊಂದಿಗೆ ದೌರ್ಜನ್ಯವೆಸಗುತ್ತಿದ್ದಾನೆ ಎಂದು ಮಾಧ್ಯಮದವರ ಎದುರು ಹೇಳಿಕೊಂಡಿದ್ದಾರೆ. ಈ ಮೂಲಕ ರಿಪ್ಪನ್ಪೇಟೆ ಸರ್ಕಲ್ಲಿನಲ್ಲೇ ಇರೋ ಬರೋ ಬಟ್ಟೆಯನ್ನೆಲ್ಲ ಉಳುಚಿಸಿಕೊಂಡು ಬೆತ್ತಲಾದ ಸ್ಥಿತಿಗೆ ತಲುಪಿದ್ದಾನೆ ಫೋರ್ಜರಿ ಪಂಟರ್ ನಿರೂಪ. ನಡೆದಿದ್ದು ಇಷ್ಟು. ರಿಪ್ಪನ್ಪೇಟೆಯ ಪ್ರಶಾಂತ್ ಎಸ್ ಆಚಾರ್ಯ ವಿಶ್ವಕರ್ಮ ಸಮಾಜಕ್ಕೆ ಸೇರಿದವರು. ತಮ್ಮ ವೃತ್ತಿಯಲ್ಲಿ ಉತ್ತಮ ಹೆಸರು ಸಂಪಾದಿಸಿದ್ದಾರೆ. ರಿಪ್ಪನ್ಪೇಟೆ ಆಸುಪಾಸಿನಲ್ಲಿ ಇವರ ಮರಗೆಲಸಕ್ಕೆ ಸಾಕಷ್ಟು ಮೆಚ್ಚುಗೆ ಇದೆ. ಇಂತಹ ಪ್ರಶಾಂತ್ ಅವರು ಈ ಹಿಂದೆ ಅಂದರೆ 2020ನೇ ಇಸವಿಯಲ್ಲಿ ಕೆಲವೊಂದು ದಿನ ಮಾತ್ರ ಮನೆಯಲ್ಲಿಯೇ ಮರಗೆಲಸವನ್ನು ಮಾಡುತ್ತೇನೆ ಎಂದು ಅರ್ಜಿ ಸಲ್ಲಿಸಿ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಯಿಂದ ಜನರಲ್ ಲೈಸೆನ್ಸ್ ಪಡೆದಿದ್ದಾರೆ ಮತ್ತು ಅನಂತರ ಪ್ರತಿ ವರ್ಷ ರಿನಿವಲ್ ಮಾಡಿಸಿಕೊಳ್ಳುತ್ತಲೂ ಇದ್ದಾರೆ. ಆದರೆ ಈ ಬಾರಿ ಅಂದರೆ 2023-24ನೇ ಸಾಲಿನಲ್ಲಿ ಜನರಲ್ ಲೈಸೆನ್ಸಿನ ರಿನಿವಲ್ಗೆಂದು ಅರ್ಜಿ ಸಲ್ಲಿಸಿದಾಗ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಯವರು ರಿನಿವಲ್ ಮಾಡಿಲ್ಲ. ಬದಲಿಗೆ ಈ ಬಗ್ಗೆ ಕುಂಟು ನೆಪಗಳನ್ನು ಹೇಳುತ್ತಾ ಬಂದಿದ್ದಾರೆ. ಈ ನಡುವೆ ನಿರೂಪ್ ಕುಮಾರ್ ನಾನು ಮಾಡಿಸಿಕೊಡುತ್ತೇನೆ ಎಂದು ಪ್ರಶಾಂತ್ ಆಚಾರ್ಯ ಅವರಿಗೆ ಹೇಳಿದ್ದಾನೆ, ಕಾಸು ಪೀಕಿದ್ದಾನೆ. ಆದರೂ ಪ್ರಶಾಂತ್ ಅವರಿಗೆ ಜನರಲ್ ಲೈಸೆನ್ಸ್ ಸಿಕ್ಕಿಲ್ಲ. ಇದಕ್ಕಾಗಿ ಅವರು ಸಾಕಷ್ಟು ಓಡಾಡಿದ್ದಾರೆ, ಅವರಿವರ ಬಳಿ ಕೇಳಿದ್ದಾರೆ. ಇಷ್ಟು ದಿನ ಕಾದರೂ ತಮ್ಮ ಜನರಲ್ ಲೈಸೆನ್ಸ್ ರಿನಿವಲ್ ಆಗದೇ ಇರುವುದರಿಂದ ಬೇಸತ್ತ ಪ್ರಶಾಂತ್ ಆಚಾರ್ಯ ಅವರು ಈ ಬಗ್ಗೆ ತಮ್ಮ ಸಮಾಜದವರ ಬಳಿ ದೂರು ಹೇಳಿಕೊಂಡಿದ್ದಾರೆ. ತಮ್ಮ ಸಮಾಜದ ಕೆಲಸಗಾರರೊಬ್ಬರಿಗೆ ತೊಂದರೆ ಆಗುತ್ತಿರುವುದನ್ನು ಅರಿತ Hosanagara ತಾಲೂಕು ವಿಶ್ವಕರ್ಮ ಸಮಾಜದವರು ಇಂದು ಒಟ್ಟಾಗಿ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಗೆ ತೆರಳಿ ಈ ಬಗ್ಗೆ ವಿಚಾರಿಸಿದ್ದಾರೆ. ಅನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಪ್ರಶಾಂತ್ ಆಚಾರ್ಯ ಅವರು ನಿರೂಪ್ ಕುಮಾರ್ ಎನ್ನುವ ವಂಚಕ ಅದ್ಯಾವ ರೀತಿಯಲ್ಲಿ ತಮಗೆ ತೊಂದರೆ ಕೊಟ್ಟ ಎನ್ನುವುದನ್ನು ವಿವರಿಸಿದ್ದಾರೆ.
ನನ್ನ ಹೆಸರು ಪ್ರಶಾಂತ್ ಎಸ್ ಆಚಾರ್ಯ ಅಂತೇಳಿ. ನಾನು ಮರಕೆಲಸ ಮಾಡ್ತಿದ್ದೆ.
ಜೋರಾಗಿ ಕೆಲಸ ಹೊರಗೂ ಮಾಡ್ತಿದ್ದೆ ಮತ್ತು ಮನೆಯಲ್ಲೂ ಮಾಡ್ತೀನಿ. ಮನೆಯಲ್ಲಿ ಕೆಲವೊಂದು ದಿವಸ ಮಾಡ್ತೀನಿ, ಆಮೇಲೆ ಹೊರಗಡೆ ಹೋಗಿ ಆರ್ಡರ್ ಬಂದು ಹೊರಗಡೆ ಹೋಗಿ ಮಾಡ್ತೀನಿ. ನಾ ಈ ಹಿಂದೆ 2014ರಲ್ಲಿ ನಾನು ಮರಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿ ಗ್ರಾಮ ಪಂಚಾಯತಿಯಿಂದ ಲೈಸೆನ್ಸ್ ತಗೊಂಡಿದ್ದೆ 2014ರಲ್ಲಿ. ಆಮೇಲೆ 2014ರಿಂದ ಸ್ವಲ್ಪ ಹಾಗೆ ಇತ್ತು, ಅದು ಲ್ಯಾಮಿನೇಷನ್ ಮಾಡಿಸಿದ್ದೆ, ನಂಗೆ ಸ್ವಲ್ಪ ಅನುಭವದ ಕೊರತೆ ಇತ್ತು. ಆಮೇಲೆ ಮತ್ತೆ ನನಗೆ ಕೆಲ ಬ್ಯಾಂಕ್ ಪರ್ಪಸ್ಸಿಗೆ ಆದ ನಡೆಯಲ್ಲ, ಈಗ ಹೊಸ ಲೈಸೆನ್ಸ್ ಬೇಕಂದಾಗ 2020ರಲ್ಲಿ ನನಗೆ ಹೊಸ ಗ್ರಾಮ ಪಂಚಾಯತಿಯಿಂದ ಮರ ಕೆಲಸ ಮತ್ತು ಪ್ಲೇವುಡ್ ಕೆಲಸ ಅಂತೇಳಿ ನನಗೆ ಲೈಸೆನ್ಸ್ ಕೊಟ್ಟಿರ್ತಾರೆ ಹಿಂದಿನ 2020ರಲ್ಲಿ. ಅದನ್ನು ಪ್ರತಿ ವರ್ಷವೂ ರಿನ್ಯೂವಲ್ ಮಾಡ್ತಾ ಬಂದಿದ್ದೀನಿ. 2020, 21, 22, 23, 24, 25 ಪ್ರತಿ ವರ್ಷ ರಿನ್ಯೂವಲ್ ಮಾಡ್ತಾ ಬಂದಿದೆ. ಅಲ್ಲಿ 23, 24 ತನಕ ರಿನ್ಯೂವಲ್ ಮಾಡಿ ಈ ವರ್ಷ ರಿನ್ಯೂವಲ್ಗೆ ನಾನು ಅದನ್ನು ಒಂದು ಅರ್ಜಿ ಕೊಟ್ಟಾಗ ಬಂದು ಕೇಳಿದಾಗ ಈಗ ಕೈ ಬರಹ ನಡೆಯಲ್ಲ, ಆನ್ಲೈನ್ ಇದೆ, ಹಾಗಾಗಿ ನೀವೇನು ಮಾಡಿ ನಿಮ್ಮ NL11 plus ನಿಮ್ಮ ಇದು ಫೋಟೋ, ಅದೇ ಕೆಲಸ ಮಾಡ್ತಿರುವಂಥ ಫೋಟೋ, ಆಮೇಲೆ ಒಂದು ಅರ್ಜಿ ಜೊತೆ, ಆಮೇಲೆ ಕಂದಾಯ ಕಟ್ಟಿರ್ತಕ್ಕಂಥ ರಸೀದಿಗಳನ್ನೆಲ್ಲ ತಂದು ಕೊಡಿ ಅಂತ ಹೇಳಿ ನಾನು ಫೆಬ್ರವರಿ 28ಕ್ಕೆ ಇಲ್ಲಿ ಅಪ್ಲಿಕೇಶನ್ ಕೊಟ್ಟೆ. ಫೆಬ್ರವರಿ 28ಕ್ಕೆ ಅಪ್ಲಿಕೇಶನ್ ಕೊಟ್ಟಾಗ 29ಕ್ಕೆ ಸಾಮಾನ್ಯ ಸಭೆ ಇತ್ತು, ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆ ಇತ್ತು. ಆ 29ರ ಸಾಮಾನ್ಯ ಸಭೆಯಲ್ಲಿ ನನ್ನ ಅರ್ಜಿ ಇಟ್ಟಾಗ, ನನ್ನ ಒಂದು ಅರ್ಜಿನ ಇಟ್ಟಾಗ, ಅದು ಈ ಥರ ರಿನ್ಯೂವಲ್ಗೆ ಅಂತ ಇಟ್ಟಾಗ ಅರ್ಜಿ ಅಲ್ಲಿ ಪಾಸಾಗಿದೆ. 21 ಜನ ಅದರಲ್ಲಿ 18 ಜನದಿಂದ ಪಾಸಾಯಿತು. ಕರೆಕ್ಟ್ ನನಗೆ ನಮ್ಮ ವಾರ್ಡಿನ ಮೆಂಬರ್ ಆದಂಥ ಸುಂದರೇಶ್ವರಿಗೆ ಫೋನ್ ಮಾಡಿದೆ. ಅವರು ಹೋಗಿ, ನೀವು ಹೋಗಿ ನಾಳೆ ಹೋಗಿ ಗ್ರಾಮ ಪಂಚಾಯತಿಗೆ 1,000 ರೂಪಾಯಿ ಕಟ್ಟಿ ನೀವು ಲೈಸೆನ್ಸ್ ತಗೊಬನ್ನಿ ಅಂತ ಹೇಳಿ ನಾ ಬಂದೆ. ಬಂದು ಕೇಳಿದಾಗ ಇಲ್ಲಿ ನನಗೆ 1,000 ರೂಪಾಯಿ ಹೆಂಗೆ ಕಟ್ಟಬೇಕಲ್ಲ, ಹೆಂಗೆ ಕಡೆ ಕೇಳಿದಾಗ, ಇಲ್ಲ ನಿಮ್ಮದು 94C act ಬರುತ್ತೆ, ನಿಮಗೆ ಲೈಸೆನ್ಸ್ ಕೊಡಲಿಕ್ಕೆ ಕಷ್ಟ ಆಗುತ್ತೆ, ನೋಡೋಣ ಇದು ಸ್ವಲ್ಪ ಮಾಹಿತಿ ಎಲ್ಲ ಕೇಳಿ ಅಂತ ಹೇಳಿ ದಿನನಿತ್ಯ ಬಂದು ಹೀಗೆ ಹೀಗೆ ಬರ್ತಾ ಇದ್ದೆ, ಹೋಗ್ತಾ ಇದ್ದೆ. ಅಲ್ಲಿ ಏನಾಗಿದೆ, ಒಬ್ಬ ವ್ಯಕ್ತಿಯಿಂದ ಅದಕ್ಕೆ ಅಡೆತಡೆ ಅಡ್ಡಿಯಾಗಿದೆ.
ಯಾರದು ವ್ಯಕ್ತಿ?
ವ್ಯಕ್ತಿ ಗ್ರಾಮ ಪಂಚಾಯತಿಯ ಸದಸ್ಯರಾದಂತಹ ಅದು ನಿರೂಪ್ ಕುಮಾರ್ ಅವರು. ಇದು ನನ್ನ ಹೆಸರನ್ನು ನಾನು ಅವರಿಗೆ ಒಂದು ಯಾವುದೋ ಹಿಂದೆ ಯಾವುದೋ ಒಂದು ಯೂಟ್ಯೂಬಲ್ಲಿ ಒಂದು ಅವ್ರ ಬಗ್ಗೆ ವರದಿ ಬಂದಿತ್ತು, ಅವ್ರ ಬಗ್ಗೆನಾ ಅಥವಾ ಅವರು ವಿರೋಧ ಬಗ್ಗೆನಾ ಅದನ್ನು ಹೇಳಿಕ್ಕೆ ಬರಲ್ಲ. ಆ ಕಮೆಂಟ್ಸ್ ಮಾಡಿದ್ದು, ಕಮೆಂಟ್ಸ್ ಸ್ವಲ್ಪ ಬ್ಯಾಡ್ ಕಮೆಂಟ್ ಏನೋ ಇತ್ತು ಅದು. ಆ ಕಮೆಂಟಿಗೆ ಅವರು ಅದನ್ನೇ ದ್ವೇಷ ಇಟ್ಕೊಂಡು ನನ್ನ ಪಾಸಾದಂಥ ಅರ್ಜಿನ ಇದು ಯಾವುದೇ ಕಾರಣಕ್ಕೂ ಇವ್ರಿಗೆ ಕೊಡಬೇಡಿ, ಇದು ಕೊಟ್ಟರೆ 94C act ಅಡಿ ಇದು ಕಾನೂನು ಬಾಹಿರ ಆಗುತ್ತೆ, ಕಾನೂನು ಬಾಹಿರವಾಗಿ ನೀವು ಕೊಟ್ಟರೆ ಅದು ಅವರಿಗೆ ಹಕ್ಕುಪತ್ರ ನಾನು ಆಫೀಸಿಗೆ ಕೊಟ್ಟರೆ ಸಮೇತ ಅವ್ರ ಹಕ್ಕುಪತ್ರ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತೇಳಿ PDOಗೆ, ಇಲ್ಲಿರ್ತಕ್ಕಂಥ PDO ಮಧು ಅವರಿಗೆ ಆ ಥರ ಹೇಳಿದ್ದೆ. ಆ ಹೇಳಿದಾಗ ಏನಾಯಿತು, ಈ PDO ನನಗೆ ದಿನನಿತ್ಯ ಆ ವಿಚಾರಗಳನ್ನ ಹೇಳಿದೆ, ದಿನನಿತ್ಯ ಹಿಂಗೆ ಆಟ ಆಡಿಸ್ತಾ ಬರ್ತಾ ಇತ್ತು ಒಂದು ತಿಂಗಳು 20 ದಿವಸದಿಂದ. ಕಡೆಗೆ ನಮಗೆ ಸುಂದರೇಶ್ ಅವರು ಈ ಮಾಹಿತಿಯಿಂದ ನಂಗೆ ಗೊತ್ತಾಯಿತು, ಹಿಂಗಾಗಿದೆ ಹಿಂಗಾಗಿದೆ ಗೊತ್ತಾದಾಗ ಆ ಕಡೆಗೆ ಒಂದು ದಿವಸ ಹಿಂಗೆ ಹಿಂಗಿದೆ ಮಾರಾಯ, ಈ ಥರದಿಂದ ಹಿಂಗೆ ಕೊಡ್ತಾ ಇಲ್ಲ ಅಂತ ಹೇಳಿದಾಗ ನಾನು ಸಂತೋಷ್ ಅವರ ಮಾತಿಗೆ ಒಂದು ಈ ಥರ ಹಾಂ ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ಹಾಕಿದ್ನಲ್ಲ, ಕಮೆಂಟ್ಸ್ ಹಾಕಿದ್ರಿಂದ ಅದರಿಂದ ಅವನೊಬ್ಬ ಬೇಸನಿಗೆ ನಾವು ಕೊಡ್ತಿದ್ವಿ ಹಾಗಂತ ಹೇಳಿ ಮಾಹಿತಿ ಬಂತು.
ಅಲ್ಲ, ಯಾವ ಥರದಿಂದ ಕೊಡ್ತಾ ಇಲ್ಲ? ಏನಕ್ಕೆ? ಫೇಸ್ಬುಕ್ ಕಮೆಂಟ್ಸಿಂದ. ಹಾಂ,
ಬಂದಾಗ ಕಡೆಗೆ ಸುಂದರೇಶಣ್ಣ ಹೇಳಿದ್ರು, ಸುಂದರೇಶಣ್ಣ ನಮ್ಮ ಮಾತಿಗೆ ಬೆಲೆ ಕೊಟ್ಟು, ಇಲ್ಲ ಅದೇನೋ ಕಮೆಂಟ್ಸ್ ಹಾಕಿದರೆ ಮಾರೇ ಒಂದು ಸ್ವಲ್ಪ ಅಪಾಲಜಿ ಕೇಳು, ಈ ಕಮೆಂಟ್ಸ್ ಹಾಕಿರೋದಕ್ಕೆ ಅಪಾಲಜಿ ಕೇಳು, ಸ್ವಲ್ಪ ಅಪಾಲಜಿ ಕೇಳು ಅಂತ ಹೇಳಿದಾಗ ನಾನೇನು ಮಾಡಿದೆ, ನೋಡೋಣ ಮಾರ್ರೆ ಸುಂದರೇಶಣ್ಣ ನೀವು ಹೇಳೋ ಮಾತಿಗೆ ನನಗೆ ಲೈಸೆನ್ಸ್ ಸಿಗುತ್ತೆ ಅಂತಾರೆ, ಅಡ್ಡಿಲ್ಲ ಅಂತ ಹೇಳಿದಾಗ ಕಡೆ ಇದೇ ಒಂದು ಹೋಟ್ಲಲ್ಲಿ ಎದುರುಗಡೆ ಸ್ಟೇಷನ್ ಎದುರುಗಡೆ ಇರೋಂಥ ಹೋಟ್ಲಲ್ಲಿ ಒಂದು ಡೇಟ್ ಕರೆಕ್ಟಾಗಿ ಗೊತ್ತಿಲ್ಲ, ಆ ಫೇಸ್ಬುಕ್ ಮಾರ್ಚ್ 19 ಅನ್ಸುತ್ತೆ ಬಹುಶಃ.
ಹೇಳಿ ಹೇಳಿ.
ಅವತ್ತು ಕುತ್ಕೊಂಡು ನಿರೂಪ್ ಬಂದು ಆಮೇಲೆ ಸುಂದರೇಶ್, ಸುದಿ ತುಂಬ ಜನ ಬಂದಾಗ ಎಲ್ಲ ಮಾತು ಹಿಂಗೆ ಆಯಿತು, ಮಾತುಕತೆ ಆಯಿತು. ಇಲ್ಲ ಹೀಗೆಲ್ಲ ಕೂಡ ನನ್ನ ಅರ್ಜಿ ವಿಚಾರ ಬಂತು. ಅರ್ಜಿ ವಿಚಾರ ಬಂದಾಗ ಇದು ಏನು ನೀವು ಅರ್ಜಿ ಮಾಡಿಸ್ಕೊಳ್ಳ ಮಾರ್ರೆ ಹಂಗೆ ಹೆಂಗೆ ಅಂದ ಯಾರು ನಿರೂಪ. ಕಡೆಗೆ ಇಲ್ಲ ಕಡೆ ಸುಂದರೇಶಣ್ಣ ನಾನು ಏನು ಮಾತಾಡ್ಲಿಕ್ಕೆ ಹೋಗಿಲ್ಲ. ಸುಂದರೇಶಣ್ಣ ಇದ್ದರು ಇದೇ ಥರ ಹೇಗೆ ಸುಂದರ ಪ್ರಶಾಂತ ಈಗ ನಿಂಗೆ ಅರ್ಜಿ ನಿಂಗೆ ರಿನ್ಯೂವಲ್ ಅರ್ಜಿ ಆಗಬೇಕಲ್ಲ ನಮ್ಮ ಮರೆಯ, ಲೈಸೆನ್ಸ್ ಬೇಕಲ್ಲ ಮರೆ, ಒಂದು ಅಪಾಲಜಿ ಕೇಳ್ಬಿಡೋದು. ಆಯ್ತು ಮರೆ ನಿರೂಪ, ನೀನು ಇಷ್ಟೆಲ್ಲ ಅಬ್ಜೆಕ್ಷನ್ ಮಾಡ್ತಾ ಇದ್ದೆ, ನಾನು ನಿನಗೊಂದು ಬಹಿರಂಗವಾಗಿ ಅಪಾಲಜಿ ಕೇಳ್ತೇನೆ. ಒಂದು 8 ಜನ ಇದ್ದರು, ಅಪಾಲಜಿ ಕೇಳಿದೆ. ಅಪಾಲಜಿ ಕೇಳಿದ್ರು ಅದನ್ನು ಏನು ಮಾಡ್ದೆ, ಅಪಾಲಜಿ ಕೇಳೋದಷ್ಟು ಸಾಕು, ಅಲ್ಲಿ ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡ್ಬೇಕಂದ. ಅದನ್ನು ನಾನು ಅಪಾಲಜಿ ಕೇಳಿದ್ದನ್ನು ಫೇಸ್ಬುಕ್ ಅಪಾಲಜಿ ಯಾಕಂದರೆ ಕಾಲೇಜಲ್ಲಿ ಅಪ್ಲೋಡ್ ಮಾಡ್ಬೇಕಂದ. ಅವಾಗ ಏನಾಯಿತು, ನಾನು ಅದು ಒಪ್ಕೊ ಬಂದೆ. ಆಮೇಲೆ ಅದೇ ದಿನ ರಾತ್ರಿ ನಂಗೆ 8 ಗಂಟೆಗೆ ಫೋನ್ ಕಾಲ್ ಬಂತು. ಆ ಫೋನ್ ಕಾಲ್ ಬಂದಿಂದ ಅನ್ನು ಅಂತೇಳಿ ಅನ್ನು ಫೋನ್ ಕಾಲ್ ಬಂತು.
ಅನು
ಪ್ರವೀಣ್ ಅಂಗಡಿ ಹತ್ರ ಬರ್ಲಿಕ್ಕೆ ಆತ ಪ್ರಶಾಂತಣ್ಣ ಅಂತ ಕೇಳಿದೆ. ನಾನು ಪ್ರವೀಣ್ ಅಂಗಡಿ ಹತ್ರ ಹೋದೆ. ಅದೇ ಪ್ರವೀಣ ಅಂತ ಹೇಳಿ ಇದನ್ನೊಬ್ಬ ಇವನು ಅವನು ಹಾಂ ಜೆರಾಕ್ಸ್ ಅಂತ ಇಟ್ಕೊಂಡೇನೆ.
ಆಚಾರ್ ಜೆರಾಕ್ಸ್.
ಅವನ ಹತ್ರ ಹೋದೆ. ಅವನ ಹತ್ರ ಹೋದಾಗ ಅವನು ಒಂದು ರೆಡಿ ಸ್ಲಿಪ್ ಕೊಟ್ಟಿದ್ದ, ಈ ಥರದೊಂದು ರೆಡಿ ಒಂದು ಮ್ಯಾಟ್ರ್ ರೆಡಿ ಮಾಡ್ಕೊಂಡಿರೋ ಅಂತ ಒಂದು ಇದಕ್ಕೆ ಒಂದು ಕೊಟ್ಟ, ಏನೋ ಒಂದು ಫುಲ್ ಮ್ಯಾಟ್ರ್ ರೆಡಿ ಇತ್ತು ಮುಂಚೆನೇ ಮ್ಯಾಟ್ರ್ ರೆಡಿ ಅಂತ ಇತ್ತು.
ಹ್ಞೂ,
ಅವಾಗ ಏನಾಯಿತು, ನಾನು ಪ್ರವೀಣ ಏನಂತ ಅಂತ ಕೇಳಿದೆ. ಪ್ರಸನ್ನ ಹೀಗೆ ಈ ಥರ ಮ್ಯಾಟ್ರ್ ಕೊಟ್ಟಿದ್ದಾನೆ ನಿರೂಪ, ಅದು ನೀವು ಇದನ್ನು ನೀವು ಫೇಸ್ಬುಕ್ ಅಪ್ಲೋಡ್ ಮಾಡಬೇಕಂತೆ.
ಪ್ರವೀಣಂಗೆ ಯಾರು ಕೊಟ್ಟಿರೋದು ಮ್ಯಾಟ್ರು?
ಪ್ರವೀಣ ಕೊಟ್ಟಿರೋದು ನಿರೂಪ್ ಕೊಟ್ಟಿರೋದು. ಆಮೇಲೆ ನಿರೂಪಿಗೆ ಅಲ್ಲಿ ಪ್ರವೀಣಂಗೆ ನಿರೂಪಿಂದ ಫೋನ್ ಬರ್ತಾನೆ ಇತ್ತು. ಫೋನ್ ಬಂದು ಈ ಥರ ಕಾಲ್ ಈ ಥರ ಹಿಂಗೆ ಏನಾಗಿದೆ, ನೀವು ಈ ಥರ ಫೇಸ್ಬುಕ್ಕಲ್ಲಿ ಅದೇ ಟೈಪ್ ಮಾಡ್ದೆ. ಯಾರ ನನ್ನ ಫೋನ್ ಇಸ್ಕೊಂಡು ಪ್ರವೀಣನೇ ಟೈಪ್ ಮಾಡ್ದೆ, ನನ್ನ ಫೋನನ್ನು ಇಸ್ಕೊಂಡು ಪ್ರವೀಣನೇ ಟೈಪ್ ಮಾಡಿ ಮತ್ತು ಕೆಲವು ಅಡಿಷ್ನಲ್ ಸೇರಿಸ್ದೆ. ಅದಕ್ಕೆ ಅಡಿಷ್ನಲ್ ನಾನು ಹೇಳಿದೆ, ಅದರಲ್ಲಿ ತುಂಬ ಕೆಲವೊಂದು ಇತ್ತು, ಬೇರೆ ಬೇರೆ ಎಲ್ಲ ಇತ್ತು. ಅವೆಲ್ಲ ಹಾಕಬೇಡಿ ಅನ್ನೋ ಸಮೇತ ಹಾಕಿ ನನ್ನ
ಅಲ್ಲ, ಏನು ಸೇರಿಸಿದ್ದ ಅಡಿಷ್ನಲ್?
ಯಾವ್ದು ಅಂದರೆ ಮತ್ತೆ ಬಿಲ್ ಕಲೆಕ್ಟರ್ ಅಂದರೆ ಅಡಿಷ್ನಲ್ ಆಗಿ ಬಿಲ್ ಕಲೆಕ್ಟರ್ ನಾಗೇಶನ ಬಗ್ಗೆ ನಾನು ಸ್ವಲ್ಪ ಹಾಕಿದ್ನಲ್ಲ, ಆ ಬಿಲ್ ಕಲೆಕ್ಟರ್ ನಾಗೇಶನದು ಕ್ಷಮೆ ಕೋರ್ತೀನಿ ಅಂತೇಳಿ ಅವನು ಅವ್ರ ಬಗ್ಗೆನೂ ನನಗೆ ಅಭಿಪ್ರಾಯವಿದೆ.
ಹ್ಞೂ ಹ್ಞೂ, ನೀವು ನಾಗೇಶ್ ಬಗ್ಗೆನೂ ಕಮೆಂಟ್ ಮಾಡಿದ್ರಾ?
ಕಮೆಂಟ್ ಮಾಡಿದ್ದೆ. ಅದ್ರದ್ದು ಬಗ್ಗೆ ಏನಾಗಿದೆ ಅದ್ರದ್ದು ಸಹ ಇದು ಮಾಡಿದ್ರೆ ಅಂತೇಳಿ. ಆಮೇಲೆ ಅಲ್ಲಿ ಬಂದಿರತಕ್ಕಂಥ ಮ್ಯಾಟ್ರಲ್ಲಿ ಆ ವೃದ್ಧೆ ಆಗಲಿ, ಆ ವೃದ್ಧ ಆಗಲಿ, ಅಂಗವಿಕಲ ಆಗಲಿ, ಅವ್ರ ಬಗ್ಗೆ ನಂಗೆ ಯಾವುದೇ ಮಾಹಿತಿ ಇಲ್ಲ. ಅಲ್ಲಿ ಏನು ಅದಷ್ಟು ಮಾಡಿರೋದು ಪ್ರವೀಣ ಟೈಪ್ ಮಾಡಿರೋದು.
ನಿಮ್ಮ ಮೊಬೈಲ್ ತಗೊಂಡು ಅವರು ಫೇಸ್ಬುಕ್ಕಲ್ಲಿ ಅವ್ರು ಹಾಕಿದ್ದಾರೆ.
ನನ್ನ ಮೊಬೈಲ್ ತಗೊಂಡು ಪ್ರವೀಣ ಮಾಡಿರೋದು. ನಮ್ಮ ಮೊಬೈಲ್ ತಗೊಂಡು ಪ್ರವೀಣ ಅದನ್ನು ಟೈಪ್ ಮಾಡಿ ನನ್ನ ಫೇಸ್ಬುಕ್ಕಿಂದ ಬಿಟ್ಟ.
ಫೇಸ್ಬುಕ್ಕಿಗೆ ಬಿಟ್ಟು ಆಯಿತು. ಆಗ ನನ್ನ ಮನಸ್ಸಿಗೆ ನಾಳೆ ದಿವಸ ಸಿಗತ್ತಂತ. ಇಲ್ಲಿ ಮಾರನೇ ದಿವಸ ಬಂದ ಆಯಿತು, ಹಂಗಾರೆ ಇನ್ನೂ ಬೆಂಕಿ ಆಯ್ತಲ್ಲ, ಹಿಂಗೆ ಫೇಸ್ಬುಕ್ ಆಯಿತು ಅಥವಾ ಕ್ಷಮೆ ಕೇಳಾಯಿತು, ಸೋಷಿಯಲ್ ಮೀಡಿಯಾದಾಗ ಹರಿಬಿಟ್ಟಾಯಿತು ಅಂತ ಹೇಳಿ ಮಾರನೇ ದಿವಸ ಬಂದ. ಮಾರನೇ ದಿವಸ ಬಂದು ಕೇಳಿದಾಗ ಇಲ್ಲಿ ನನ್ನ ಅರ್ಜಿನ ತಹಸೀಲ್ದಾರಿಗೆ ಕಳಿಸಿದೆ ಅಂತ ಹೇಳಿದೆ, ಯಾರೈತೆ PDO. ಅವಾಗ ನಾನು ಯೋಚನೆ ಮಾಡಿದೆ, ಇಷ್ಟೆಲ್ಲ ನಾನು ಕ್ಷಮೆ ಕೇಳಿ ಸಭೆ ಸೇರಿ ಇಷ್ಟೆಲ್ಲ ಮಾಡಿದ್ದು ಅಲ್ಲಿ ವ್ಯರ್ಥ ಆಯಿತು ಅಂತ ಹೇಳಿ ಹಿಂಗೆ ಆಯಿತು. ಪ್ರತಿ ಆ ಹೋದ ನಂತರ ಒಂದು ವಾರಗಟ್ಟಲೆ ತಿರುಗಾಡಿದೆ, ಏನೂ ಆಗಿಲ್ಲ. ಕಡೆ ನನಗೆ ಈ 3ನೇ ತಾರೀಕು 2ನೇ ತಾರೀಕಿಗೆ ಪಂಚಾಯತಿಯಿಂದ ಈ ಥರ ಲೆಟ್ರ್ ಬಂತು, ನಿಮ್ಮ ಅರ್ಜಿಯನ್ನು ನಾವು ತಹಸೀಲ್ದಾರಿಗೆ ರವಾನೆ ಮಾಡಿದ್ದೇವೆ, ಅಲ್ಲಿವರೆಗೆ ನಿಮ್ಮ ಅರ್ಜಿಯನ್ನು ನಾವು ಎಡೆ ಇಡಲಾಗಿದೆ ಅಂಥೇಳಿ ಬಂತು. ಮತ್ತು ಸದಸ್ಯರು, ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು, ಉತ್ತರ ತಾಲೂಕು ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ವಿಶ್ವಕರ್ಮ ಸಮಾಜದ ಎಲ್ಲರೂ ಬಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ರು. ಬಹುಶಃ ನಾವು ಅದನ್ನು ಹೆಚ್ಚಿಗೆ ಇದು ಮಾಡ್ಲಿಕ್ಕೆ ಹೋಗಿಲ್ಲ.
2 ದಿನ ಟೈಮ್ ತಗೊಂಡಾರ.
ಬಂದು ಈಗ 2 ಸಲ ಟೈಮ್ ತೊಗೊಂಡಿದ್ದಾರೆ. ಈಗ 2 ದಿನ ಟೈಮ್ ತಗೊಂಡು ಈಗ ಏನಾದರೂ ಬದಲಿ ವ್ಯವಹಾರ ಅಂದರೆ ಅದಕ್ಕೆ ಬದಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಆಗತ್ತಾ, ಲೈಸೆನ್ಸ್ ಬದಲಿಗೆ ಏನಾದ್ರು ಬದಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಆಗತ್ತಾ ಅಂತ ಕೇಳಿದ್ದಾರೆ.
ಇದು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕಿದ್ದಕ್ಕೆ ಇಷ್ಟೆಲ್ಲ ತೊಂದರೆ ಆಗಿದೆ ನಿಮಗೆ.
ಇಷ್ಟೆಲ್ಲ ಇಷ್ಟ ಕಮೆಂಟ್ ಆಗಿದೆ, ಇಷ್ಟೆಲ್ಲ ತೊಂದರೆ. ಆಮೇಲೆ ನಮ್ಮ ಅರ್ಜಿ ಪರಿಶೀಲನೆ ಇದೇ ಮಧು ಮೇಡಮ್ ಅವರು ಬಂದಿದ್ದಾರೆ ನಾವು ನಮ್ಮ ಮನೆಗೆ. ಮನೆ ಬಂದಾಗ ಅವರು ಅಲ್ಲಿ ಹೇಳಿದ್ದು ಒಂದು, ರಿಪೋರ್ಟ್ ಹಾಕಿರೋದು ಒಂದು, ಅಲ್ಲಿ ಹೇಳಿದ್ದೆ ಒಂದು, ಅಲ್ಲಿ ರಿಪೋರ್ಟ್ ಹಾಕಿರೋದು ಒಂದು. ಇದೇ ಮಧು ಮೇಡಮ್ ಸೆಕ್ರೆಟರಿ ಅವರು ಬಂದ್ಕೊಂಡು ಅಲ್ಲಿ ಮನೆ ಅಲ್ಲಿ ನೋಡ್ಕೊಂಡು, ಇದು ನಮ್ಮದು ಏನಿಲ್ಲ, ನಿಮ್ಮದು ಆ ಥರ ಏನು ಕಮರ್ಷಿಯಲ್ ಥರ ಕಾಣಲ್ಲ, ಹಾಗೆ ನೋಡೋಕೆ ನೆನಪು ಬಂತು, ನಂಗೆ ಮರ್ತೋಗಿತ್ತು. ಹಾಗೆ ನಾನು ಹೇಳಬೇಕು ರಿಪೋರ್ಟ್ ಬರೀ ಏನೇನೋ ರಿಪೋರ್ಟ್ ಹಾಕಿದ್ದಾರೆ ಯಾರಿಗೆ ಗೊತ್ತು. ಹಾಗಾಗಿ ಮನೆಗೆ ಬಂದು ನೋಡಿದ್ದೆ ಒಂದು, ಅಲ್ಲಿ ರಿಪೋರ್ಟ್ ಹಾಕಿದ್ದೆ ಒಂದು. ಆ ರಿಪೋರ್ಟ್ ಏನಾಗುತ್ತೆ, ಇಲ್ಲಿನ ಪಂಚಾಯತಿ ಅಧಿಕಾರಿ ಹಿಂಗೆ ಮಾಡಿದ್ರಂತೆ.
ಸಾಕು ಸಾಕು ಬಿಡಿ.
ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಕೆರೆಹಳ್ಳಿ ಹೋಬಳಿ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಶ್ರೀನಿವಾಸ್ ಅವರು, ಪ್ರಶಾಂತ್ ಅವರಿಗೆ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ಸದಸ್ಯ ನಿರೂಪ್ ಕುಮಾರ್ನಿಂದ ನಡೆಯುತ್ತಿರುವ ದೌರ್ಜನ್ಯದ ಬಗ್ಗೆ ಮಾತನಾಡಿ, 1.5 ತಿಂಗಳಿನಿಂದ ಪ್ರಶಾಂತ್ ಅವರು ಕಚೇರಿಗೆ ಅಲೆದಾಡುತ್ತಿದ್ದಾರೆ. ಈವರೆಗೂ ಹೇಳಿರಲಿಲ್ಲ, ಮೊನ್ನೆ ನಮಗೆ ಹೇಳಿದ್ದಾರೆ. ಆದ್ದರಿಂದ ನಾವು ಇವತ್ತು ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಈ ಬಗ್ಗೆ ವಿಚಾರಿಸಲು ಬಂದಿದ್ದೇವೆ. ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ 21 ಮೆಂಬರುಗಳಿದ್ದಾರಾದರೂ ಇಡೀ ಪಂಚಾಯಿತಿಯನ್ನು ನಿರೂಪ್ ಮತ್ತು ಆಸೀಫ್ ಎನ್ನುವ ಸದಸ್ಯರೇ ಕಂಟ್ರೋಲ್ ಮಾಡುತ್ತಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ರಿಪ್ಪನ್ಪೇಟೆ ಪಂಚಾಯಿತಿ ಸಾರ್ವಜನಿಕರ ಕೆಲಸ ಮಾಡಿಕೊಡುವ ಪಂಚಾಯಿತಿ ಆಗಬೇಕು. 94Cಯಲ್ಲಿ ಸರ್ಕಾರಿ ಜಾಗದಲ್ಲಿ ಇವರು ಖಾಸಗಿ ರಸ್ತೆ ನಿರ್ಮಾಣ ಮಾಡುತ್ತಾರೆ. ಅದನ್ನು ರಿಪ್ಪನ್ಪೇಟೆ ಪಂಚಾಯಿತಿ ಓಕೆ ಮಾಡುತ್ತದೆ. ಆದರೆ ಪ್ರಶಾಂತ್ ಅವರಂತಹ ಕೂಲಿ ಕೆಲಸ ಮಾಡಿಕೊಂಡವರ ಜನರಲ್ ಲೈಸೆನ್ಸ್ ರಿನೀವಲ್ಲಿಗೆ ಇಲ್ಲದ ತಗಾದೆ ತೆಗೆದಿದೆ. ಈಗ ಪ್ರಶಾಂತ್ ಆಚಾರ್ಯ ಅವರ ಲೈಸೆನ್ಸ್ ರಿನೀವಲ್ ಆಗಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸಿದರು.
ಶ್ರೀನಿವಾಸ ಆಚಾರ್ಯ ಅಂತೇಳಿ ಈ ಹೋಬಳಿಯ ವಿಶ್ವಕರ್ಮ ಸಮಾಜ ಅಧ್ಯಕ್ಷ ಆಗಿದ್ದೀನಿ. ಪ್ರಶಾಂತ್ ಅವರು ಇದುವರೆಗೂ ನಮಗೆ ಹೇಳಿಲ್ಲ, ಯಾಕಂದ್ರೆ ಒಂದೂವರೆ ತಿಂಗಳಿಂದ ಈ ಕಚೇರಿ ಅಲ್ದಾಡ್ತಿದ್ದಾರೆ. ಮೊನ್ನೆ ಅಷ್ಟೇ ನಮಗೆ ಸಿಕ್ಕಿದ್ರು, ಹಿಂಗಾಗಿದೆ ಕಣ, ಹಿಂಗೆ ನಮ್ಮ ಬಗೆಹರಿಸ್ಬೇಕಿದು ಅಂತೇಳಿ. ಅದಕ್ಕಾಗಿ ಅವ್ರ ಕರೆಗೆ ಹೋಗ್ಬಿಟ್ಟು ನಾವು ಇವತ್ತೇನು ಕೇಳ್ಕೊಂಡು ಹೋಗೋಣ ಅನ್ನೋ ಮಟ್ಟಕ್ಕೆ ಬಂದಿದ್ದೀವಿ. ಯಾಕಂದರೆ ಒಬ್ಬರು ನಮ್ಮ ಸಮಾಜದಲ್ಲಿ ಕೂಲಿ ಕಾರ್ಮಿಕ ಕೆಲಸ ಮಾಡ್ತೀವಿ, ಏನು ಭಾರಿ ಯಂತ್ರಗಳು ಇಟ್ಕೊಂಡಿಲ್ಲ, ಏನಿಲ್ಲ, ಕೈಯೇ ಕೆಲಸ ಮಾಡೋರು, ಇಂಥವ್ರಿಗೆ ಅನ್ಯಾಯ ಆಗಿದೆ. ಇದು ಪಂಚಾಯತಿ ಏನು ಅಂತ ಹೇಳಿದ್ರೆ ಇಬ್ಬರು ಕೈಯಲ್ಲಿದೆ ಅಂತೇಳಿ ನಮಗೆ ತಿಳಿದು ಬರ್ತಿದೆ.
ಹೌದು, ಕರೆಕ್ಟ್. ಈ ಮಾತಿಗೆ ಪೂರ್ಣ ಬೆಂಬಲ ಇದೆ.
ಏನು 21 ಜನ ಮೆಂಬರ್ ಇದ್ದಾರೆ.
ಪಂಚಾಯತ್ ಯಾರು ಇಬ್ಬರು 20
21 ಜನ ಮೆಂಬರ್ ಕೈ ಅಂದರೆ ಪಂಚಾಯತಿ ಸಾರ್ವಜನಿಕರ ಕೆಲಸ ಮಾಡಿಕೊಡುವಂಥ ಒಂದು ಪಂಚಾಯತಿ, ನಮ್ಮ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿ ಕಳಿಸಿರ್ತೀವಿ.
ಹೌದು,
ಅದು ಆಗ್ತಾ ಇಲ್ಲ. ಇಲ್ಲಿ ಇಬ್ಬರು ಕೈಯಲ್ಲಿ ಪಂಚಾಯತಿ ಇದೆ. ಜನರಿಗೆ ಗೊತ್ತಿದೆ ನಿರೂಪ ಮತ್ತು ಆಸಿಫನವರ ಕೈಯಲ್ಲಿ ಇದೆ ಅಂತೇಳಿ ಎಲ್ಲ ಗೊತ್ತಾಗ್ತಿದೆ. ಅದು ಆಗಬಾರ್ದು, ಸಾರ್ವಜನಿಕರ ಕೆಲಸ ಆಗುವಂಥ ಪಂಚಾಯತಿ ಆಗಬೇಕು.
ಆಗಲಿ,
ಹಾಗಾಗಿ ಈ ಕೆಲಸ ಆಗಿಲ್ಲ ಅಂದರೆ ಮುಂದಿನ ದಿನ ಭಾರಿ ನಾವು ಏನು ಚುನಾವಣೆ ನೀತಿ ಸಮಿತಿ ಇದೆ, ಸಣ್ಣ ರೀತಿಯಲ್ಲಿ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಅದಕ್ಕೆ ಸುಮ್ಮನೆ ಹೌದು
ಆಗಿಲ್ಲ ಅಂದರೆ ನಾವು ಹೋರಾಟ ಮಾಡ್ತೀವಿ ಈ ಬಗ್ಗೆ. ಯಾಕಂದರೆ ಎಲ್ರಿಗೂ ಒಬ್ಬ ಮನೆಯಲ್ಲಿ ಊದ್ಬತ್ತಿ ಮಾಡ್ಬೋದು, ಬತ್ತಿ ಕಟ್ ಮಾಡ್ಬೋದು, ಸಣ್ಣ ಇದು ಮಾಡ್ಬೋದು, ಜೀವನೋಪಾಯಕ್ಕಾಗಿ ಏನೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು,
ಅಂಥವ್ರಿಗೆ ಅನ್ಯಾಯ ಆಗಬಾರ್ದು. 94C ಸರ್ಕಾರಿ ಜಾಗದಲ್ಲಿ ಇವರು ರಸ್ತೆ ನಿರ್ಮಾಣ ಮಾಡ್ತಾರೆ ಅಂತ ಈ ಪಂಚಾಯತಿಯಲ್ಲಿ ಇದೆ ಈ ಸನ್ನಿವೇಶ. ಅದಕ್ಕೆಲ್ಲ ರಿಪೋರ್ಟ್ ಹಾಕ್ಕೊಡ್ತಾರೆ. ಆದರೆ ಒಬ್ಬ ಬಡ ಕೂಲಿ ಕಾರ್ಮಿಕನಿಗೆ ಇಲ್ಲಿ ಅನ್ಯಾಯ ಆಗಿ ಇದು ನ್ಯಾಯ ಸಿಗ್ಬೇಕಂತ ಹೇಳಿ ನಾನು ಕೇಳ್ಕೊಂಡಿದ್ದೀನಿ. ಧನ್ಯವಾದ.
ತಾಲ್ಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ದೇವದಾಸ್ ಅವರು ಮಾತನಾಡಿ, ಇಲ್ಲಿ ಬಂದು ನೋಡಿ ವಿಚಾರಿಸಿದಾಗ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ಎರಡೇ ಜನರ ಹಿತಾಸಕ್ತಿಯಲ್ಲಿ ನಡೆಯುತ್ತಿದೆ ಎನ್ನುವುದು ಗೊತ್ತಾಯಿತು. ಪಂಚಾಯಿತಿ ಸದಸ್ಯರ ಬಹುಮತದ ತೀರ್ಮಾನಕ್ಕೆ ಬೆಲೆ ಇಲ್ಲದೆ ಇಬ್ಬರು ಸದಸ್ಯರು ಹೇಳಿದ್ದಕ್ಕೆ ಇಡೀ ಪಂಚಾಯಿತಿ ಆಡಳಿತ ತಲೆದೂಗುತ್ತಿರುವುದು ದುರಾದೃಷ್ಟಕರ ವಿಷಯ. ಪಿಎಂ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಸಣ್ಣಪುಟ್ಟ ಕೂಲಿ ಕಾರ್ಮಿಕರು ತಮ್ಮ ಸಾಂಪ್ರದಾಯಿಕ ಕಸುಬುಗಳನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಸಾಕಷ್ಟು ಸಹಾಯ ಮಾಡುತ್ತಿದೆ. ಹೀಗಿರುವಾಗ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜನರಲ್ ಲೈಸೆನ್ಸ್ ರಿನ್ಯೂವಲ್ಗೆ ಇಷ್ಟೆಲ್ಲ ತೊಂದರೆ ಕೊಡುತ್ತಿರುವುದು ವಿಷಾದನೀಯ. ಇದಕ್ಕೆ ಪರಿಹಾರ ಕೊಡಿಸಬೇಕು ಅಂತ ಇಒ ಅವರಿಗೆ ಕೇಳಿದ್ದೇವೆ. ಅವರು 2 ದಿನದಲ್ಲಿ ಬಗೆಹರಿಸಿಕೊಡುವುದಾಗಿ ಹೇಳಿದ್ದಾರೆ. ಇದನ್ನು ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ವಿಶ್ವಕರ್ಮ ಸಮಾಜದವರು ಕಟ್ಟಡ ಕಾರ್ಮಿಕ ಸಂಘದವರೊಂದಿಗೆ ಸೇರಿಕೊಂಡು ಪ್ರತಿಭಟನೆ ಮಾಡುತ್ತೇವೆ ಎಂದು ಹೇಳಿದರು.
ನನ್ನ ಹೆಸರು ದೇವದಾಸ್ ಅಂತ, ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನಗೆ ಇತ್ತೀಚೆಗೆ ಪ್ರಶಾಂತ್ ಅವರು ಬಂದು ಹೇಳಿದರು, ಈ ಥರ ಸಮಸ್ಯೆ ಆಗಿದೆ ಗ್ರಾಮ ಪಂಚಾಯತಿಯಲ್ಲಿ, ಲೈಸೆನ್ಸ್ ಕೊಡ್ತಾ ಇಲ್ಲ, ಹಿಂದೆ ಮುಂಚೆ ಲೈಸೆನ್ಸ್ ಕೊಟ್ಟಿದ್ದಾರೆ, ಈಗ ನಮ್ಮ ಸಾಂಪ್ರದಾಯಿಕ ಕಸಬಿಗೆ ನಾನು PM Vishwakarma ಯೋಜನೆಯಲ್ಲಿ ಅರ್ಜಿ ಹಾಕಿದ್ದೀನಿ, ಅದಕ್ಕೆ ಬ್ಯಾಂಕ್ನವರು ಲೈಸೆನ್ಸ್, ಗ್ರಾಮ ಪಂಚಾಯತಿ ಲೈಸೆನ್ಸ್ ಕೇಳ್ತಾ ಇದ್ದಾರೆ, ಅದು ಕೊಡ್ತಾ ಇಲ್ಲ, ಮುಂಚೆ ಎಲ್ಲ ಕೊಟ್ಟಿದ್ದಾರೆ, ರಿನ್ಯೂವಲಿಗೆ ತೊಂದರೆ ಕೊಡ್ತಾ ಇಲ್ಲ, ರಿನ್ಯೂವಲ್ ಕೂಡ ಮಾಡಿಕೊಟ್ಟಿದ್ದಾರೆ, ನೀವು ಹೊಸದಾಗಿ ಲೈಸೆನ್ಸ್ ಕೊಡ್ತಾ ಇಲ್ಲ ಹೀಗೆ ಅಂತ ಹೇಳಿದಾಗ ಇವತ್ತು ನಾವು ಕೂಡ ಗ್ರಾಮ ಪಂಚಾಯತಿಗೆ ಬಂದ್ವಿ. ಇಲ್ಲಿ ವಿಚಾರಿಸಿದಾಗ ನಮ್ಗೆ ಗೊತ್ತಾಯಿತು, ಕೆಲವೇ ಜನರು, ಒಂದು ಎರಡು ಜನರ ಹಿತಾಸಕ್ತಿಯಲ್ಲಿ ಗ್ರಾಮ ಪಂಚಾಯತಿ ನಡೀತಿರೋದು ಕಾಣ್ತಾ ಇದೆ. ಹಾಗೆ ಈ ಒಂದು ಬಹುಮತ ತೀರ್ಮಾನ ಕೂಡ ಇವ್ರ ಬೆಲೆ ಇಲ್ಲ, ಈ ಗ್ರಾಮ ಪಂಚಾಯತಿ ಬಹುಮತ ತೀರ್ಮಾನ ಆಗಿದೆ, 18 ಜನರ ಮೆಂಬರ್ ಸೈನ್ ಹಾಕಿದ್ದಾರೆ ಅಂತ ಗೊತ್ತಾಗಿದೆ, ಆದರೂ ಗ್ರಾಮ ಪಂಚಾಯತಿ ಬಹುಮತ ತೀರ್ಮಾನಕ್ಕೆ ಕೂಡ ಬೆಲೆ ಇಲ್ಲ ಅಂತ ಹೇಳಿ ತುಂಬ ಇದು ಒಂದು ದುರದೃಷ್ಟಕರ ವಿಷಯ. ಯಾಕಂದರೆ ನಮ್ಮ ಇಲ್ಲಿ PM Vishwakarma ಯೋಜನೆಯಲ್ಲಿ ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರು ತಮ್ಮ ಒಂದು ಉದ್ಯೋಗ ಸಾಂಪ್ರದಾಯಿಕ ಕಸುಬುಗಳನ್ನ ನಡೆಸಲಿಕ್ಕೆ ಕೇಂದ್ರ ಸರ್ಕಾರ ಕೂಡ ಸಾಕಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದೆ. ಅಂಥದ್ರಲ್ಲಿ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತೊಂದರೆ ಆಗ್ತಿರೋದು ತುಂಬ ವಿಷಾದನೀಯ. ಇದನ್ನು ಹೋಗಲಾಡಿಸ್ಬೇಕಂತ ನಾವು ಇವತ್ತು ಇಒ ಅವ್ರಿಗೆ ಕೇಳಿದ್ದೀವಿ. ಅವರು 2 ದಿವಸದಲ್ಲಿ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಇದು ಬಗೆಹರಿಸದೇ ಇದ್ದರೆ ಮುಂದಿನ ದಿವಸದಲ್ಲಿ ನಾವು ಈಗಾಗಲೇ ಅವರು ಹೇಳಿದಾಗೆ ನೀತಿ ಸಂಹಿತೆ ಇರೋದ್ರಿಂದ ಪ್ರತಿಭಟನೆ ಮಾಡ್ಲಿಕ್ಕೆ ಬರೋಲ್ಲ, ಮುಂದಿನ ದಿವಸದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ, ಖಂಡಿತವಾಗಿ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಸೇರಿಕೊಂಡು ಪ್ರತಿಭಟನೆ ಮಾಡ್ತೀವಿ.
ಉಗ್ರ ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ. ಅದ್ರ ಬಗ್ಗೆ ನಮ್ಮ
ಕಟ್ಟಡ ಕಾರ್ಮಿಕ ಸಂಘದವ್ರ ಜೊತೆಗೆ, ನಮ್ಮ ವಿಶ್ವಕರ್ಮ ಸಮಾಜ ಜೊತೆಗೆ, ಇತರೆ ಕೂಲಿ ಕಾರ್ಮಿಕರ ಜೊತೆಗೆ ಸೇರಿಸ್ಕೊಂಡು ನಾವು ಪ್ರತಿಭಟನೆ ಮಾಡಲಿಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ ಈ ಸಂದರ್ಭ ಹೇಳ್ತಾ ಇದ್ದೀನಿ.
ವೈಯಕ್ತಿಕ ಹಿತಾಸಕ್ತಿಯಿಂದ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ಪ್ರಶಾಂತ್ ಆಚಾರ್ಯ ಅವರ ಲೈಸೆನ್ಸ್ ರಿನಿವಲ್ ತಡೆ ಹಿಡಿದಿದೆ. 94 ಸಿಯಲ್ಲಿ ಇರುವ 200 ಜನರಿಗೆ ರಿಪ್ಪನ್ಪೇಟೆ ಪಂಚಾಯಿತಿ ಜನರಲ್ ಲೈಸೆನ್ಸ್ ನೀಡಿದೆ ಎಂದು ಪಿಡಿಒ ಮಧುಸೂದನ್ ಅವರೇ ಹೇಳಿದ್ದಾರೆ. ಹೀಗಿರುವಾಗ ಪ್ರಶಾಂತ್ ಅವರ ಜನರಲ್ ಲೈಸೆನ್ಸ್ ರಿನಿವಲ್ ಮಾಡದೇ ಇರುವ ಉದ್ದೇಶ ಏನು ಎನ್ನುವುದು ಸ್ಪಷ್ಟವಾಗುತ್ತಿದೆ. ಪ್ರಶಾಂತ್ ಅವರು ಒಬ್ಬ ಕಾರ್ಮಿಕರು. ಅವರ ಕೆಲಸಕ್ಕೆ ಪಂಚಾಯಿತಿ ಬೆಂಬಲ ನೀಡದೆ ಹೀಗೆ ತೊಂದರೆ ನೀಡುತ್ತಿರುವುದು ಬೇಸರ ತಂದಿದೆ ಎಂದು ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಮಹಮ್ಮದ್ ಹುಸೇನ್ ಅವರು ಹೇಳಿದರು.
ಅವರು ನಮ್ಮ ಬಳಿ ಬಂದಾಗ ನಮ್ಮ ಲೈಸೆನ್ಸ್ ಈ ಥರ ಆಗ್ತಾಯಿದೆ, ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಈಗ ಆಲ್ರೆಡಿ ಅವ್ರ ಲೈಸೆನ್ಸಿಗೆ ಡೈಲಿ ಓಡಾಡಿಸಿದ್ದಾರೆ. ಅದು ನಮ್ಮ ಹತ್ರ ಸುದ್ದಿ ಬಂದಾಗ ಇವ್ರ ವೈಯಕ್ತಿಕ ದ್ವೇಷನ ಇಲ್ಲಿ ತಂದಿಟ್ಟು ಅವ್ರಿಗೆ ತಡೆ ಹಿಡಿದಿದ್ದಾರೆ ಲೈಸೆನ್ಸ್ ಕೊಡೋದನ್ನು. ಅದು ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಪಂಚಾಯತಿಲಿ ಬಂದು ಕೇಳೋಣ ಅನ್ನೋದಕ್ಕಿಂತನೂ ನಾವು ಸಂಘಟನೆಯಲ್ಲಿ ಅವ್ರು ನಮಗೆ ಲೆಟರ್ಡ್ ಮೂಲಕ ಕೊಟ್ಟಿದ್ದಾರೆ, ಈ ಥರ ನನ್ನ ಸಮಸ್ಯೆ ಆಗಿದೆ, ನನ್ನ ಸಮಸ್ಯೆ ಬಗೆಹರಿಯೋದು ಹೇಗೆ ಅಂತ ಹೇಳಿದಾಗ ನಾನು ಮೊದಲನೇದಾಗಿ ಪತ್ರಿಕಾ ಮಾಧ್ಯಮದವರಿಗೂ ಬಂದು ಭೇಟಿಯಾಗಿದ್ದೆ. ಅದ ನಂತರ ಇವತ್ತು ಗ್ರಾಮ ಪಂಚಾಯತಿಲೂ PDO ಎದುರುಗಡೆನೇ ಮಾತಾಡಿದ್ದೀವಿ. ಅವ್ರು ಹೇಳೋದು ಇದಕ್ಕಿಂತ ಮುಂದೆ 200ಕ್ಕೂ ಹೆಚ್ಚು 94 3 11 ಇದು ಲೈಸೆನ್ಸ್ ಎಲ್ಲ ಎಲ್ಲರಿಗೂ ಕೊಟ್ಟಿರೋ 200ಕ್ಕಿಂತ ಹೆಚ್ಚಿದೆ. ಬಟ್ ಅದೆಲ್ಲ ಕೊಟ್ಟಿರೋದು ಯಾವ್ದು ದಾಖಲೆ ತಗೊಂಡಿರೋ ಅನ್ನೋದು ನಮಗಂತೂ ಗೊತ್ತಿಲ್ಲ. ಇವರು ವೈಯಕ್ತಿಕ ದ್ವೇಷಕ್ಕೆ ಒಬ್ಬರಿಗೆ ಇಲ್ಲಿ ಲೈಸೆನ್ಸ್ ಕೊಡದೇ ಇರೋದು ಭಾರಿ ಬೇಜಾರಾಗುತ್ತೆ. ಯಾಕಂದರೆ ಅವರು ಮೊದಲನೇದಾಗಿ ಕಾರ್ಮಿಕರು, ಅವರಿಗೆ ಇವರು ಬೆಂಬಲ ಕೊಡಬೇಕು ಅನ್ನೋದು ನಮ್ಮಲ್ಲೊಂದು ಮನವಿ.
ಹೀಗೆ ವಿಶ್ವಕರ್ಮ ಸಮಾಜದವರು ಮತ್ತು Hosanagara ತಾಲೂಕು ಕಟ್ಟಡ ಕಾರ್ಮಿಕ ಸಂಘದವರು ಪ್ರಶಾಂತ್ ಆಚಾರ್ಯ ಅವರಿಗೆ ನಿರೂಪನೆಂಬ ವಂಚಕನಿಂದ ಆಗುತ್ತಿರುವ ಅನ್ಯಾಯವನ್ನು ಒಂದಾಗಿ ಯಾರಿಗೂ ಅಂಜದೆ ಖಂಡಿಸಿದ್ದು, ಇವನಿಂದ ಅನ್ಯಾಯ ದೌರ್ಜನ್ಯಕ್ಕೊಳಗಾದ ರಿಪ್ಪನ್ಪೇಟೆ ಹಾಗೂ ಆಸುಪಾಸಿನ ನೂರಾರು ಮಂದಿಗೆ ಯುಗಾದಿ ಹಬ್ಬದ ಮುನ್ನಾ ದಿನವೇ ಹೋಳಿಗೆ ಊಟ ಮಾಡಿದ ಖುಷಿ ನೀಡಿದೆ ಎನ್ನುವುದು ಪೇಟೆ ತುಂಬಾ ಹಬ್ಬಿರುವ ಮಾತು. ಅಂದಹಾಗೆ ರಿಪ್ಪನ್ಪೇಟೆಯ PNR global ಡೆವಲಪರ್ಸಿಗೆ ಪವನ್ ಶೆಟ್ಟಿ ಎಂಬಾತನೊಂದಿಗೆ ವ್ಯವಸ್ಥಾಪಕ ಪಾಲುದಾರನಾಗಿರುವ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ಸದಸ್ಯ ನಿರೂಪ್ ಕುಮಾರನ ನಕಲಿ ದಾಖಲೆಗಳ ಕರಾಳ ಕಥೆ, ಇವನೊಂದಿಗೆ ಈ ಕಪ್ಪು ದಂಧೆಯಲ್ಲಿ ಶಾಮೀಲಾಗಿರುವ Hosanagara ತಾಲೂಕಿನ ಸರ್ಕಾರಿ ಅಧಿಕಾರಿಗಳ ಬಗ್ಗೆ News Postmortem news YouTube channel ಮತ್ತು ಮಾಸಪತ್ರಿಕೆಯಲ್ಲಿ ದಾಖಲೆ ಸಹಿತ ವಿವರವಾದ ವರದಿಯನ್ನು ಪ್ರಕಟಿಸಲಾಗಿತ್ತು. ರಿಪ್ಪನ್ಪೇಟೆಯ ಪತ್ರಕರ್ತರಲ್ಲಿ ಬಹುತೇಕರು ವಿಷಯ ತಿಳಿದು ಕಣ್ಣು ಕಿವಿ ಮುಚ್ಚಿಕೊಂಡು ಕುಳಿತಿದ್ದಾಗ ನಿರೂಪ್ ಕುಮಾರ್ನ ಬಂಡವಾಳವನ್ನು ಮೊದಲು ಬಯಲು ಮಾಡಿದ್ದು, ಈ ಮೂಲಕ ರಿಪ್ಪನ್ಪೇಟೆಯ ಜನರಿಗೆ ಆಗಬಹುದಾದ ಅನ್ಯಾಯದ ಬಗ್ಗೆ ಎಚ್ಚರಿಸಿದ್ದು ನಮ್ಮ Newspostmortem. ನಮ್ಮ ಈ ಕೆಲಸವನ್ನು ರಿಪ್ಪನ್ಪೇಟೆಯ ಅನೇಕರು ಬೆಂಬಲಿಸಿದರು. ದುರಂತ ಎಂದರೆ ನಾವು ದಾಖಲೆ ಸಹಿತ ವರದಿ ಮಾಡಿದ್ದರ ಅರಿವು ರಿಪ್ಪನ್ಪೇಟೆಯ ಕೆಲವು ಪತ್ರಕರ್ತರೆಲ್ಲರಿಗೂ ಇತ್ತು. ಹೀಗಿದ್ದರೂ ನಿರೂಪ್ ಬಿಜೆಪಿ ಸದಸ್ಯರೊಬ್ಬರ ವಿರುದ್ಧ ಪತ್ರಿಕಾಗೋಷ್ಠಿ ನಡೆಸಿ ಪರೋಕ್ಷವಾಗಿ Newspostmortem ಸಂಪಾದಕರ ಹೆಸರು ಪ್ರಸ್ತಾಪಿಸಿ ಪತ್ರಕರ್ತರ ಬಗ್ಗೆ ಏಕವಚನ ಪ್ರಯೋಗಿಸಿ ಮಾತನಾಡಿದಾಗಲೂ ಅವನನ್ನು ಪ್ರಶ್ನಿಸದೆ ಅವನು ವಿಸರ್ಜಿಸಿದ್ದನ್ನೆಲ್ಲ ಅಮೃತವೆನ್ನುವಂತೆ ನೆಕ್ಕಿ ವಿಡಿಯೋ ಮಾಡಿ ವರದಿ ಪ್ರಕಟಿಸಿ ಸಂತಸಪಟ್ಟವರು ಇದೇ ರಿಪ್ಪನ್ಪೇಟೆಯ ಕೆಲವು ಪತ್ರಕರ್ತರು. ಅಷ್ಟರ ಮಟ್ಟಿಗೆ ಪತ್ರಿಕಾ ಧರ್ಮವನ್ನು ಮರೆತು ನಿರೂಪ್ನ ವಂಚನೆ, ಅನ್ಯಾಯ, ಫೋರ್ಜರಿಗಳನ್ನು ಮೌನವಾಗಿದ್ದುಕೊಂಡೇ ಪ್ರೋತ್ಸಾಹಿಸಿದ ಹೆಮ್ಮೆ ರಿಪ್ಪನ್ಪೇಟೆಯ ಕೆಲವು ಪತ್ರಕರ್ತರಿಗೆ ಸೇರುತ್ತದೆ. ಹೀಗಿರುವಾಗ Newspostmortem ಮಾಡಿದ ಖಡಕ್ ವರದಿ ರಿಪ್ಪನ್ಪೇಟೆಯ ಜನರಿಗೆ ನಿರೂಪ್ನ ಅನ್ಯಾಯ ಅಕ್ರಮದ ವಿರುದ್ಧ ಮಾತನಾಡುವ ಧೈರ್ಯ ನೀಡಿದೆ.
ಮತ್ತು ಅದಕ್ಕೆ ಇವತ್ತು ಪ್ರಶಾಂತ್ ಆಚಾರ್ಯ ಅವರೊಂದಿಗೆ ವಿಶ್ವಕರ್ಮ ಸಮಾಜದವರು ಮತ್ತು ಕಟ್ಟಡ ಕಾರ್ಮಿಕ ಸಂಘದವರು ಆಡಿರುವ ಮಾತುಗಳೇ ಸಾಕ್ಷಿಯಾಗಿವೆ. ಇದು ಇಲ್ಲಿಗೆ ಕೊನೆಯಾಗದಿರಲಿ, ಯಾಕೆಂದರೆ ಒಬ್ಬ ಕಾರ್ಮಿಕನ ಜನರಲ್ ಲೈಸೆನ್ಸ್ ರಿನ್ಯೂವಲ್ಗೆ ವೈಯಕ್ತಿಕ ದ್ವೇಷ ಇರಿಸಿಕೊಂಡು ತೊಂದರೆ ಕೊಡುವ ಮೂಲಕ, ದೌರ್ಜನ್ಯ ಎಸಗುವ ಮೂಲಕ ನಿರೂಪ್ ಕುಮಾರ್ ಗ್ರಾಮ ಪಂಚಾಯಿತಿ ಸದಸ್ಯತ್ವವನ್ನು ದುರುಪಯೋಗ ಮಾಡಿಕೊಂಡಿದ್ದಾನೆ ಎನ್ನುವುದಕ್ಕೆ ಈಗ ಇನ್ನೊಂದು ಸಾಕ್ಷ್ಯ ಸಿಕ್ಕಿದೆ. ಜನರು ಇವನನ್ನು ಆರಿಸಿ ಕಳಿಸಿದ್ದು ಜನರ ಕೆಲಸ ಮಾಡಲಿಕ್ಕೆ, ಆದರೆ ಇವನು ಜನರಿಗೆ ಸುಲಭವಾಗಿ ಆಗಬೇಕಾದ ಕೆಲಸಕ್ಕೂ ತೊಂದರೆ ಕೊಡುತ್ತಿದ್ದಾನೆ. ಪ್ರಶಾಂತ್ ಅವರು ಈಗ ಏನೋ ನಿರೂಪನಿಂದ ಆಗುತ್ತಿರುವ ದೌರ್ಜನ್ಯ ಹಿಂಸೆಯ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ರಿಪ್ಪನ್ಪೇಟೆಯಲ್ಲಿ ಹೀಗೆ ಮಾತನಾಡದೆ ನಿರೂಪ ಕೊಡುತ್ತಿರುವ ಹಿಂಸೆಯನ್ನು ಮೌನವಾಗಿ ಸಹಿಸಿಕೊಳ್ಳುತ್ತಿರುವ ಅದೆಷ್ಟು ಜನರಿದ್ದಾರೋ. ಮುಖ್ಯವಾಗಿ ನಿರೂಪ ಮತ್ತೆ ಮತ್ತೆ ಗ್ರಾಮ ಪಂಚಾಯಿತಿ ಸದಸ್ಯತ್ವವನ್ನು ವೈಯಕ್ತಿಕ ಹಿತಾಸಕ್ತಿಗೆ ಬಳಸಿಕೊಳ್ಳುತ್ತಿರುವುದಕ್ಕೆ, ಈ ಮೂಲಕ ಸಂವಿಧಾನ ಜನರ ಕೆಲಸಕ್ಕೆ ನೀಡಿದ ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವುದಕ್ಕೆ ಇನ್ನಾದರೂ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕಿದೆ. ಇದರೊಂದಿಗೆ ಪ್ರಶಾಂತ್ ಆಚಾರ್ಯ ಅವರ ಫೇಸ್ಬುಕ್ ಖಾತೆಯನ್ನು ಅವರ ಮೇಲೆ ಒತ್ತಡ ಹೇರಿ ಪ್ರವೀಣ್ ಎನ್ನುವವನ ಮೂಲಕ ದುರುಪಯೋಗ ಪಡಿಸಿಕೊಂಡಿರುವುದಕ್ಕೆ ಸಂಬಂಧಿಸಿದಂತೆ ರಿಪ್ಪನ್ಪೇಟೆ ಪೊಲೀಸರು ನಿರೂಪ್ ಕುಮಾರ್ ಮತ್ತು ಇವನ ಚೇಲ ಪ್ರವೀಣ್ ಎನ್ನುವವನ ವಿರುದ್ಧ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಳ್ಳಬೇಕಾದ ಜರೂರು ಕೂಡ ಇದೆ. ಯಾಕೆಂದರೆ ಪ್ರಶಾಂತ್ ಅವರ ವೈಯಕ್ತಿಕ ಸ್ವಾತಂತ್ರ್ಯ ಹರಣದೊಂದಿಗೆ ಅವರ ಮೇಲೆ ದೌರ್ಜನ್ಯ ನಡೆಸಿರುವುದಕ್ಕೂ ಇದು ಸಾಕ್ಷಿಯಾಗಿದೆ. ಇವೆಲ್ಲದರ ನಡುವೆ ನನಗೆ ಬಿಜೆಪಿ ಬೆಂಬಲ ಇದೆ, ಎಂಪಿ ರಾಘಣ್ಣ ನಾನು ಹೇಳಿದ್ರೆ ಕಾಲ್ ಮಾಡ್ತಾರೆ, ಹಾಲಪ್ಪನವರಿಗೂ ನಾನು ಖಾಸಾ ಖಾಸಾ ಎಂದೆಲ್ಲ ಮೆರೀತಾ ಇದ್ದ ನಿರೂಪ ಈಗ ಇದ್ದಕ್ಕಿದ್ದ ಹಾಗೆ ಬಿಜೆಪಿಯಿಂದ ಸಿಡಿದು ಅಬ್ಬರಿಸುತ್ತಿರುವ ಈಶ್ವರಪ್ಪನಿಗೆ ನನ್ನ ಬೆಂಬಲ ಎಂದು ಮೊನ್ನೆ ಅವರೆದುರು ರಿಪ್ಪನ್ಪೇಟೆಯಲ್ಲಿ ಬೆನ್ನು ಬಗ್ಗಿಸಿ ಕೈಕಟ್ಟಿಕೊಂಡು ಹೇಳ್ತಾ ಇದ್ದದ್ದು ನೋಡಿದ ರಿಪ್ಪನ್ಪೇಟೆ ಜನರಿಗೆ ಇನ್ನು ಇವನ ಪರವಾಗಿ ಎಂಪಿ ಕಾಲ್ ಮಾಡೋದು ನಿಜಾನ ಎನ್ನುವ ಅನುಮಾನ ಹುಟ್ಟಿಸಿದೆ. ಜೊತೆಗೆ ಇವನು ಹೇಗೆಲ್ಲ ಎಲ್ಲಾ ಪಕ್ಷಗಳ ಮುಖಂಡರ ಹೆಸರುಗಳನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಾನೆ ಎನ್ನುವುದಕ್ಕೂ ಇದು ಸಾಕ್ಷಿಯಾಗಿದೆ. ಇವೆಲ್ಲದಕ್ಕೂ ಒಂದು ಕೊನೆ ಎಂಬಂತೆ ಇವತ್ತು Hosanagara ತಾಲೂಕು ವಿಶ್ವಕರ್ಮ ಸಮಾಜದವರು ನಿರೂಪ್ನ ಅನ್ಯಾಯ, ಅಕ್ರಮ, ದೌರ್ಜನ್ಯದ ವಿರುದ್ಧ ಸಿಡಿದೆದ್ದಿದ್ದಾರೆ. ಜೊತೆಗೆ ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಅದೆಷ್ಟು ಅಕ್ರಮ ಅನ್ಯಾಯಗಳು ನಡೆಯುತ್ತಿವೆ ಎನ್ನುವುದನ್ನು ಬಯಲಿಗೆಳೆದಿದ್ದಾರೆ. ಈಗ Hosanagara ತಾಲೂಕು ಪಂಚಾಯಿತಿ ಇಒ ನರೇಂದ್ರ ಕುಮಾರ್ ಏನು ಕ್ರಮ ಕೈಗೊಳ್ತಾನೆ ಅನ್ನುವುದನ್ನು ಕಾದು ನೋಡಬೇಕಿದೆ.